ಇವತ್ತು ನಾನು ಬಂದು Dharmasthala ದಲ್ಲಿದ್ದೀನಿ. ಸೌಜನ್ಯ ಎಂಬ ಈ ಅತ್ಯಾಚಾರದ ಕೊಲೆಯ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ, ಇಲ್ಲಿ ಅನ್ಯಾಯದ ವಿರುದ್ಧ ನಡೀತಾ ಇರುವ ಒಂದು ಹೋರಾಟಕ್ಕೆ ಬೆಂಬಲನ ಕೊಡೋದಕ್ಕೆ ನಾವು ಮತ್ತೆ ನಮ್ಮ United Media ತಂಡ Dharmasthala ದಲ್ಲೇ ಇದ್ದೀವಿ. ಹಾಗಿದ್ರೆ ನಾವಿಲ್ಲಿ ಕಲೆ ಹಾಕಿದಂತ ಮಾಹಿತಿ ಆದ್ರೂ ಏನು, ನಿಜವಾಗ್ಲೂ ಇಲ್ಲಿ ಅನ್ಯಾಯದ ಇರೋದಾದ್ರೂ ಏನು?
ನಮಗೆ ಸಾಕ್ಷಿ ಎಲ್ಲ ನಾಶ ಮಾಡಿದ್ದಾರೆ. ಸಂತೋಷ್ ರಾವ್ ನಿರಪರಾಧಿ ಅಂತ ಜಡ್ಜ್ಮೆಂಟ್ನಲ್ಲಿ ಕೋರ್ಟಲ್ಲಿ ಹೇಳಿದ್ದಾರೆ. ನಾವು 11 ವರ್ಷದಿಂದ ಹೇಳ್ತಾನೆ ಬಂದಿದ್ದೇವೆ. ಅಲ್ಲ, ಅತ್ಯಾಚಾರಿಗಳನ್ನು ಕಾಪಾಡಿದವರಿದ್ದಾರೆ, ಅವರಿಗೆ ಕೂಡ ಇವರೊಟ್ಟಿಗೆ ಶಿಕ್ಷೆ ಆಗಬೇಕು. ನಾವು ಹುಟ್ಟಿದ ಊರನ್ನು Dharmasthala ಅಂತ ಹೇಳದಿದ್ದೆ ಮತ್ತೆ ಯಾರು ಪಾಕಿಸ್ತಾನ ಅಂತ ಹೇಳ್ಬೇಕು? ಅದೇ ಮೊನ್ನೆ ಸೌಜನ್ಯ ಪರ ಹೋರಾಟ Dharmasthala ಮಾಡ್ತೇವೆ ನಾವು ಅಂತ ಯೂಟ್ಯೂಬಲ್ಲಿ ಎಲ್ಲ ಹಾಕಿದ್ದಾರೆ, ಫೇಸ್ಬುಕ್ಕಲ್ಲಿ.
ಇನ್ವೆಸ್ಟಿಗೇಷನ್ ಅಂತ ಬಂದು ಹಾ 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 ಹ್ಮ್ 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 ಹಾ ಹಾ
ನನ್ನನ್ನು ಕರೆದಿಲ್ಲ, ನಾನು ಹೋಗಿದ್ದೆ. ಸೌಜನ್ಯ ಪರ ಹೋರಾಟ ಅಲ್ಲ ಅದು, ಇದು ರಾಜಕೀಯವಾಗಿ Dharmasthala ಪರವಾಗಿ ಹೋರಾಟ ಆಗಿದೆ.
ಹೌದು. ಹ್ಮ್
ನನ್ನ ಮಗಳ ಹೆಸರು ನೆಪ ಮಾತ್ರ ಅಲ್ಲಿ.
ಅಪರಾಧಿಯ ಜೊತೆಗೆ ಅಪರಾಧಿ ಹಿಂದೆ ಜನ ಇರೋದು ಎಷ್ಟು ಸತ್ಯ ಅಂತ ಗೊತ್ತಾಗಿದ್ದು, ಅದರ ಜೊತೆಗೆ ಇದರಿಂದ ಒಂದು ಉದ್ದೇಶನೂ ಸಹ ಇದೆ ಅಂತ ನಮ್ಗೆ ಗೊತ್ತಾಗಿದೆ. ಹಾಗಿದ್ರೆ ಉದ್ದೇಶ ಏನು?